ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ದೇವ್ರೇ ಎಲ್ಲ ಮಗಳು ಮಗಳು ಚಂದ ಇರ್ಲಿ. ಅವು ಎಲ್ಲಿ ಕಾಣಲ್ಲ ಆಗ್ಯಾಳಲ್ಲ, ಎಲ್ಲಿ ಹೋಗಿರ್ಬೇಕು? ಅವ್ವ ಅವ್ವ ಇಲ್ಲದಾನ? ನಮಸ್ಕಾರ ಮಾಡತ್ತ, ಮಾಡಿ ಮಾಡಿ. ಅಯ್ಯ, ಯಾವಾಗ ಬಂದೆ ಆರ್ತಿ? ಕರೆದರೆ ಕರಿಬೇಕಿಲ್ಲ, ನಾ ನಮಸ್ಕಾರ ಮಾಡ್ಕೊತ ನಿಂತ್ ಬಿಡ್ತೀನವ, ನನ್ ಕೆಲಸ ಇಲ್ಲ. ಇಲ್ಲ ಬೇ ಕರೆದ್ಯಾ ನೀನು ನಮಸ್ಕಾರ ಮಾಡತ್ತಿದ್ದಲ್ಲ, ಹಂಗಾಗಿ ಮಾಡಿ ಬಿಡು ಅನ್ಕೋತನ ಅಂತ ನಾನೇ ಬಿಟ್ಟೆ. ಎಲ್ಲಿ ನಿನ್ ಸೊಸ್ತ್ಯಾರಿಬ್ರು ಕಾಣಲ್ಲಾಗ್ಯಾರ? ಅವ್ರನ ಬಜಾರ್ಕ್ ಹೋಗಿ ಬರ್ತನತ್ ಹೋಗ್ ಹೋಗ್ಯಾರ ಇಬ್ರು. ಈಗ ಮೊನ್ನೆ ನಾವ್ ಹೋಗಿದ್ದೇವಲ್ಲ, ಆ ಹುಡ್ಗುಗ್ ಏನು ತಂದಿಲ್ಲಲ್ಲ, ಅದ್ರ ಸಂಬಂಧ ಹೋಗ್ಯಾರ ಈಗ. ಅಟ್ಟ ತಗೋ ಅದು ಹೋಗಿ ಇದು ಹೋಗಿ ಅದನ್ ತೊಗೊಂಬಂದ್ ಇದನ್ ತೊಗೊಂಬಂದು ಅಟ್ ನಮ್ಮ ಮುಂದ ಕೊಚ್ಕೊಳ್ಳೋರೇನ. ಯಾಕೆ ಹೋಗಲ್ಯಾಕ ಇವ್ರ ಕಡೆ ಎಲ್ಲಿ ರೊಕ್ಕ ಬರ್ಬೇಕು ಅಟ್ ತಗೊಳಾಕ? ಹೌದನ? ತೊಗೊಂಬರ್ಲಿ ತೊಗೊಂಬರ್ಲಿ. <laughs> ಏನ್ ತಗೊಂಬರ್ತಾರ ನಾನು ನೋಡ್ತೀನಿ. ಏನ್ ತಂದ್ರ ಅದೇ ಒಂದ್ ಆ, ಏನ್ ತಂದಿರ್ತಾವ ಅದೇ ಒಂದ್ ಟಿಕೆಟ್ ಪಕೆಟ್ ತಂದಿರ್ತಾವ, ಅದೇ ತಂದಿರ್ತಾವ, ಮತ್ತೇನ್ ತರ್ತಾರ? ಮತ್ತೇನು ತರೋದಿಲ್ಲ. ಹ್ಞೂನವ, ಅದಕ್ಕ ಬೇಕತ್ಲೆ ಎಲ್ಲ ಬಿಟ್ಟು ಹೋಗ್ಯಾರ. ಏನ್ ಇವ್ರು ಮಾಡ್ಲಿಕ್ಕಂದ್ರ ಯಾರ್ಗೆ ಏನ್ ಅಂತಾರಲ್ಲ, ಕೋಳಿ ಕೂಗ್ಲಿಕ್ಕಂದ್ರ ಬೆಳಕಾಗಲ್ಲ ಅನ್ನಂಗ ಅದಾರ. ಮಾಡಿ ಮಾಡಿ ಅಂದಂಗ ಚಿಗೋ ಫೋನ್ ಹಚ್ಚಿಲ್ಲ ಮತ್ ಊರಿಗೆ ಹೋಗಿಂದ? ಇಲ್ಲ, ಆಕಿನೂ ಹಚ್ಚಿಲ್ಲ, ನಾನು ಹಚ್ಚಿಲ್ಲ. ಆ, ಈಗ ಬಿಟ್ಟಿನಿ, ನೋಡ್ತೀನಿ ನಾನೇ ಇನ್ನೊಂದ್ ವಾರ ಬಿಟ್ಟು ಹಚ್ಚಿರ ಹಚ್ತೀನಿ. ಹೌದನ? ಬಾ ಹಂಗಾದ್ರ ಒಂದ್ ತಲೆ ನುಸಾದೈತಿ ನನ್ಗೆ, ಚಾ ಮಾಡ್ಕೊಡ್ಬಾ ಬೇ. ನಡಿಯವ ಮಾಡ್ಕೊಡ್ತೀನಿ, ನನ್ಗೂ ಒಂದಿಟ್ಟು ಬೇಕಾಗಿತ್ತು, ನಡಿ ಮಾಡ್ಕೊಡ್ತೀನಿ. ಅವ್ರಿದ್ರು ಮಾಡ್ಕೊಡ್ತಿದ್ರು. ಮತ್ತೆ ಒಂದ್ ನಾಲ್ಕು ಕಟ್ಗಿ ತೊಗೊಂಬಾ, ಒಲ್ಲಿ ಮುಂದ್ ಕಟ್ಟಿಗಿಲ್ಲ, ಚಾ ಕಿಡ್ತೀನಿ. ಒಂದ್ ನಾಲ್ಕು ತೊಗೊಂಬರವ, ಹೊರಗಿನವು ಹಿತ್ತಲ್ದಾಗಿನು ಖಾಲಿ ಆಗ್ಯಾವ, ಮತ್ತೆ ಏನ್ ಹೊತ್ತಿಸ್ಲಿ ಒಲಿ, ಅದಕ್ ತೊಂಬ. ತಗೊಂಬರ್ತೀನ ಬೇ ಬಾ. ಹ್ಮ್ ಹ್ಮ್ ತಂದಿಡು ಬಂದೆ. ಈ ಸದ್ಯ ಬ ಬರಾತೀನಿ, ಬರೋಂಟ್ಲೇನೆ ಇಡ್ತೀನಿ. ಅಲ್ಲಿ ಇದ್ದಿದ್ದೇ ಇಲ್ಲ, ಒಂದು ಕಟ್ಟಿಗಿಲ್ಲ ಅಲ್ಲಿ. ಆಯ್ತ್ ಬಾ ಬಾ. ನಾ ಇಷ್ಟೊತ್ತಾದ್ರೂ ಬಂದಿಲ್ಲ ನೋಡುವ ನಿನ್ ಸಸ್ತ್ಯಾರಿಬ್ರು. ಹಾ, ಏನ್ ಮಾರ್ಕೆಟ್ನಾಗ ಖರೀದಿ ಮಾಡಕ್ ಹೋಗ್ಯಾರ ಏನ್ ಸುದ್ದಿ ಯಾರಿಗ್ ಗೊತ್ತ. ಇಷ್ಟೊತ್ತಾದ್ರೆ ಏನ್ ಮಾರ್ಕೆಟ್ ಖರೀದಿ ಮಾಡಕ್ ಹೋಗಿರ್ತಾರನ? ಅವ್ರ ಬಲ್ಲಿ ಅಟ್ಟೆಲ್ ರೊಕ್ಕ ಬರ್ಬೇಕು, ಸುಮ್ಮಟ್ಟು ಹೋಗ್ಯಾರ ಸುಮ್ ತಿರ್ಗ್ಯಾಡ್ಕೋತ. ತಗೊಳಕ್ ಆಗ್ಲಿಕ್ಕಂದ್ರ ನೋಡ್ಕೋತ ಹೋಗಿರ್ತಾರ, ಮತ್ತೇನೈತಿ. ನಾವಿಬ್ರು ಹೋಗಿ ಬಂದೇವಲ್ಲ, ಅದಕ್ಕ ಹೊಟ್ಟಿ ಉರಿಯಾತೈತಿ, ಅದಕ್ ಹೋಗ್ಯಾರ ಇಬ್ರು. ಬಂದ್ರ ನೋಡ್ವಿ, ಈಗ ಬತ್ತನ ಮನಿ ಕಡೆ ದಾರಿ, ಈಗ ಕಾಣ್ತನವ ಮನಿ ದಾರಿ. ಮುಂಜಾನ್ ಹೋದವ್ರು ಈಗ ಬಂದಿರಲ್ಲ. ಹ್ಞೂ ರೀ ಅತ್ತಿರಿ, ಈಗ ಕಾಣಿಸ್ತ್ರಿ. ಮತ್ತೆ ನಾವು ಎಲ್ಲಾ ತಗೊಂಡ್ ಬರ್ಬೇಕಲ್ರಿ, ಒಂದ್ ಸಾಮಾನ ಎರಡ್ ಸಾಮಾನ್ ರೀ, ಕಂಡಪಟ್ಟಿ ಸಾಮಾನ್ ಇದ್ದು ಅವೆಲ್ಲ ತಗೊಂಡ್ ಬರ್ಬೇಕಲ್ರಿ, ಅದಕ್ಕ ಲೇಟ್ ಆಯ್ತು. ಮತ್ತೆ ಹೆಣ್ಮಕ್ಳು ಅಂದ್ರೆ ಎಲ್ಲಾ ಇರ್ತಾವಲ್ರಿ, ಅವು ಇವು ತಂದು ನೂರ ಎಂಟು ಅದಕ್ಕ. ಅಂತದೇನ್ ತಂದ್ರೆ ಏನ್ ಹೋಗಿ ಮಾರ್ಕೆಟೇ ತಗೊಂಬಂದ್ರೇನು? ಮಾರ್ಕೆಟ್ ತರಕ್ ಆಗಿಲ್ಲ ಅಂದ್ರುನು ಮಾರ್ಕೆಟ್ದಾಗ ಏನೇನ್ ಇರ್ತಾವು, ನಮಗ್ ಏನೇನ್ ಆ ಉಪಯೋಗ ಅದಾವ ಒಟ್ಟು ತಂದೇವ್ರಿ. <laughs> ಬರಬ್ಬರಿ ಹೇಳಿ ನೋಡ್ ಶಿಲ್ಪಕ್ಕ, ಅಲ್ಲಿ ಬಳಿ ಮ್ಯಾಲೆ ಇಟ್ಟಿ ನೋಡುವ, ಬೀಳ್ತೈತಿ ತೆಗಿ ಅದನ್ನ. ತೆಗಿತಾ ಇಲ್ಲಿ ಚೀಲ ತಾಯಿಲ್. ಹೌದ್ ನೋಡ, ನೋಡೇ ಇಲ್ಲ ನಾನು. ತೆಗದ್ ಬಿಡಿ, ಮತ್ತೆಲ್ಲ ಬಿದ್ದು ಅಂದ್ರೆ ಎಲ್ಲಾ ಇದಾಗ್ತಾವು, ತೆಗಿ. ಬಿಟ್ಟೆನ? ಆಯ್ತ್ ತಡಿವ, ನಾನು ಕೂತೆ ಬಿಡ್ತೀನಿ. ಸುಮ್ಮನೆ ಎದ್ ನಿಂತಿಟ್ಟು ತನ್ ತೆಗೆದು ಕಂಡಪಟ್ಟಿ ಸಾಮಾನ್ ಅದಾವು, ತಡಿ. ಇವು ಬಳಿ ನಿನ್ನು ಇವು ತಗೋ, ಇವು ನೀನೇ ತಗೊಂಡಿಯಲ್ಲ. ಏನೇನ್ ತಂದಾರ ಬೇ ಇವ್ರು, ಹಂಗ ತೆಗ್ದೆ ತೆಗಿತಾರ. ಬಳಿ ನೋಡಲ್ಲಿ ಎಷ್ಟು ಚಂದ ಅದಾವು. ಇವು ನಾನು ನಾ ತಗೊಂಡಿನಲ್ಲ ಸೀರೆ ಮ್ಯಾಚಿಂಗ್, ಸೀರೆಗೆ ಹೊಂದಾಣಿಕೆ ಹಾಕೋದ್ ತಗೊಂಡಿನಿ. ಇವ್ ಬೇಕಾದ್ರೆ ನೀನು ಯಾವಾಗ ಯಾವಾಗ ಹಾಕೋ, ನಾನು ನೀನು ಎಕ್ಸ್ಚೇಂಜ್ ಮಾಡ್ಕೊಂಡ್. ಹ್ಮ್ ಎಕ್ಸ್ಚೇಂಜ್ ಮಾಡ್ಕೊಂಡಳಕ್ಕ ಬರ್ತೈತಿ, ನಾವೇನ್ ಬ್ಯಾರೆಯವ್ರ ಗೊತ್ತೇನ? ತಗೋ, ಇವು ನಿನ್ನ ಟಿಕ್ಳಿ ಪ್ಯಾಕೆಟ್ ಇನ್ನ ಅದಾವ ತಡಿ. ಟಿಕ್ಳಿ ಪ್ಯಾಕೆಟ್ ಸರ ಒಂದ್ ತಗೊಂಡಿಯಲ್ಲ, ಇಲ್ಲದಾವ ನೋಡ್. ಇವ್ ಇಷ್ಟೇನ? ಇನ್ನೊಂದ್ ನಾಲ್ಕು ಪ್ಯಾಕೆಟ್ ಇದ್ದಕ್ಕ. ಆ ಸರ ಒಂದ್ ತೆಗ್ದಿಲ್ಲಲ್ಲ, ಸರ ತೆಗಿ. ಇಲ್ಲ ಇಲ್ಲ, ಇಷ್ಟೇ ಇವು, ಇಷ್ಟ ತಗೊಂಡೈತಿ. ನೀ ಏನ ಸೀರೆ ಮ್ಯಾಚಿಂಗ್ ಅದ್ರ ಮ್ಯಾಚಿಂಗ್ ಕಲರ್ ಕಲರ್ ತಗೊಂಡಿಯಲ್ವ ಟಿಕ್ಳಿ, ಅವೇ ನೋಡಿ. ಏನ್ ಬೇ ಟಿಕ್ಳಿ ಪ್ಯಾಕೆಟ್ ಖರೀದಿ ಮಾಡ್ಯಾರ ಏನ್ ಮಾರ್ಕೆಟ್ದಾಗ ಬಿಟ್ಟಾರ ಏನ್ ಎಲ್ಲ ಇಲ್ಲೇ ಖರೀದಿ ಮಾಡ್ಕೊಂಡ್ ಬಂದಾರನ ಇವ್ರು? ಹ್ಮ್ ಹ್ಮ್ ತಡಿ, ಏನೇನ ತಂದಾರ ನೋಡುವ. ಸಂಪ್ರೀತಿಗೆ ಅಂಗಿ ತಗೊಂಡೇವಲ್ಲ, ಚಂದ ಐತಲ್ಲ, ಎಷ್ಟ್ ಚಂದ ಐತ್ ನೋಡು. ನೀಲಿ ಇದು, ಆಕಾಶ್ ನೀಲಿ ಇದು, ಕರಿ ಇದು ಚಂದ ಐತ್ ನೋಡ, ಅವನಿಗೆ ಒಪ್ತೈತಿ. ಕರಿನೇ ಹಂಗೆ ಒಂದ್ ಬಾಳ ಚಂದ ಸಿಕ್ತು, ಒಪ್ತೈತಿ ಅವನಿಗೆ. ತಗೋ ಇದು ಸರ ಚಂದ ಸಿಕ್ತ್ ನೋಡ, ಮಸ್ತ್ ಐತಲ್ಲ. ಏನ್ ಮನ್ಯಾಗ ಏನ್ ರೊಕ್ಕ ಇಟ್ಟಿರ ಏನ್ ಒಟ್ಟು ತುಂಬ್ಕೊಂಡ್ ಹೋಗಿ ಒಟ್ಟು ಅದನ್ನ ಇದನ್ನ ಉಪ್ಪೇದ್ ಇಪ್ಪೇದ್ ಉಪ್ಪೇದ್ ಇಪ್ಪೇದ್ ತಗೊಂಬಂದಿರ? ಹಾ, ನನ್ ಮೊಮ್ಮಗಳಿಗೊಂದು ಅಂಗಿ ತಗೊಂಬಂದಿಲ್ಲ. ನಾದ್ನದ ಆಕಿಗೂ ಏನ್ರ ತರ್ಬೇಕನ್ನಂಗಿಲ್ಲ. ನಿಮ್ದೇ ನೀವು ಬರೀ ಅದನ್ ತಂದೆ ಇದನ್ ತಂದೆ ಅಂತ ಹೇಳಾಕತ್ತೀರಲ್ಲ. ಇಲ್ಲಿ ನೋಡ್ರಿ ಅತ್ತಿರಿ, ಸರ ಚಂದ ಐತಿಲ್ರಿ ಇದು? ಅಯ್ಯ ಅವ್ರೇನ್ ಹೇಳ್ತಾರ ಬಿಡ, ಮಸ್ತ್ ಐತಿ ಸರ ಅಂತೂ ಮಸ್ತ್ ಐತಿ, ಬಳಿ ಚಂದ ಸಿಕ್ಕಾವು, ಹೋಗಿದ್ದಕ್ಕೂ ಬಾ ಚಲೋ ಐತ್ ನೋಡು. ಸೀರೆ ಒಂದ್ ಇಟ್ಟಿದ್ದೆ ಇಲ್ಲೇ, ಮೊನ್ನೆ ಚಲೋ ತಗೊಂಡಿದ್ದೀವಿ, ಪತ್ಲ ತಗೊಂಬಂದಿದ್ನಲ್ಲ, ತಡಿ ತೋರಿಸ್ತೀನಿ. ಈಗ ಇದು ಸೀರೆ. ಹ್ಮ್ ಸೀರೆ ಇನ್ನೊಂದು ತಗೊಳ್ಳಿಲ್ಲ, ನೀ ತಗೋತಂದಿದ್ದಲ್ಲಕ್ಕ? ನಾ ತಗೊಳ್ಳಿಲ್ಲವ, ಇಂಥದಿತ್ತು ನನ್ ಕಡೆ ಆಲ್ರೆಡಿ. ಇದ ಡಿಸೈನ್ ಇದ ಇದು ಎಲ್ಲ ಇತ್ತು. ಕಲರ್ ನನಗ್ ಬ್ಯಾರೆ ಬೇಕಾಗಿತ್ತು, ಕಲರ್ ಸಿಗ್ಲಿಲ್ಲಲ್ಲ, ಹಂಗಾಗಿ ಬಿಟ್ಟೆ. ಇನ್ನೊಂದ್ಸರ್ತಿ ಹೋಗ್ತೀವಲ್ಲ ಅವಾಗ ತರೋಣ್ ತಗೋ. ಯವ್ವ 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 ನೋಡ್ಬೇ, ಅಲ್ಲ ನನ್ನ ಕಣ್ ಮುಂದೆ ಇಷ್ಟೆಲ್ಲ ಹೊಟ್ಟೆ ಉರ್ಸಕತ್ತಾರ ಇವ್ರು. ನಾವು ಬರೇ ಮೊನ್ನೆ ಒಂದ್ ಅಂಗಿ ತಂದ್ ತಂದಿದ್ದಕ್ಕ ಎಷ್ಟ್ ರಾಮಾಯಣ ಮಾಡಿದ್ರು. ಈಗ ನೋಡಲ್ಲಿ ಎಷ್ಟ್ ತಂದಾರ. ಕೊಟ್ಟಿರ್ಬೇಕ ಅಣ್ಣ, ಮತ್ತೇನೆ ತೆಕ್ಕಿಗಟ್ಲೆ ರೊಕ್ಕ ಹೋಗಿ ಖರ್ಚು ಮಾಡ್ಕೊಂಡ್ ಬಂದಾರ. ತವ್ರ ಮನ್ಯಾಗ ಇದ್ರ ತರ್ತಿದ್ರ ಬಿಡ್ತಿದ್ರ ಯಾರಿಗ್ ಗೊತ್ತ. ಹ್ಮ್ ತರ್ತಾರ ಮತ್ತೇನ್, ತಮ್ದಲ್ಲ ತಮ್ಮಪ್ಪನ್ ಮನಿದೆಲ್ಲ ತಂದು ತಗೊಂಡ್ ಬರ್ತಾರ ತೆಕ್ಕಿಗಟ್ಲೆ. ಆ ಕೂಸ ಏನ್ ಮಾಡಿತ್ತು, ಅದಕ್ಕೊಂದ್ ತರಕ್ ಆಗಲ್ಲನ ಅಂಗಿ ನಿಮಗ? ಅದೇ ಮಾತ್ ನಿಮಗ್ ಕೇಳ್ತೀನ್ರಿ, ಈಗ ನನ್ ಮಗ ಮೊಮ್ಮಗನೇ ಅವನು, ಅದಕ್ ತರಾಕ್ ಏನಾಗಿತ್ ನಿಮಗ? ಹಾ, ಅದಕ್ ತರಾಕ್ ಏನಾಗಿತ್ತು? ಆ ಅದ್ರ ಮೇಲೂ ದ್ವೇಷ ಮಾಡಿದ್ರಲ್ಲ, ತರ್ತಾರ ಬಿಡು ಅವ್ರ ಅಜ್ಜ ಹಂಗ, ನೀವು ಅಜ್ಜಿ ಅದಿರಲ್ಲ ಕೊಡ್ಸಿರಲ್ಲ. ಇವ್ರು ಹಿಂಗ ಮಾಡಿದ್ರ ಬುದ್ಧಿ ಬರೋದಿಲ್ಲ.
ಇವ ಮುಳ್ಳಿನ ಮುಳ್ಳಿಂದಾನೇ ತೆಗಿಬೇಕತ್ತ, ಹಂಗ್ ಮಾಡ್ತೀನಿ ತಡಿ, ಬರ್ತಾರ ಈಗ. ಎಷ್ಟು ಚಂದ ಅದಾವಲ್ಲಕ್ಕ ಎಲ್ಲ, ಎಷ್ಟು ಸಿಕ್ಕು ಎಷ್ಟು ಚಂದ. ಮತ್ತದು ನಿನ್ಗೊಂದ್ ಸೀರೆ ತಗೋ ಅಂತ ಹೇಳ್ದೆ, ತಗೊಳೇ ಇಲ್ಲ ನೀನು. ಇನ್ನ ಏನೇನ ಬಿಟ್ಟು ಬಂದ್ವಿ. ಹಾ, ನಿನ್ ಚಪ್ಪಲ್ ಅಂದಿದ್ದಲ್ಲ, ತರ್ಲೇ ಇಲ್ಲ ನೋಡ, ನೆನಪ ಹಾರ್ತು. ಮಾಮನ್ ಹೇಳಿ ತೊಗೊಂಬರ್ತಾರ. ಹೌದ್ ನೋಡ, ಕರೇನೆ ಭಾಳ ಚಂದ ಅದಾವ ಎಲ್ಲ, ಭಾಳ ಚಂದ ಸಿಕ್ಕು. ಹ್ಮ್ ಅದೇ ನಾನು ಏನೋ ಬಿಟ್ಟು ಬಂದಿನಿ ಬಿಟ್ಟು ಬಂದಿನಿ ಅನ್ಕೊಂಡೆ, ಚಪ್ಪಲ ಬಿಟ್ಟು ಬಂದಿನಿ ನೋಡ, ಹಾಕೊಳಕ ಇದ್ದಿದ್ದಿಲ್ಲ, ಅದು ಒಂದ್ ಸ್ವಲ್ಪ ಇದು ಆಗಿತ್ತು. ಆಯ್ತ್ ತಗೋ, ಇವ್ರಿಗೆ ಹೇಳ್ತೀನಿ, ತೊಗೊಂಬರ್ತಾರ. ಹೇಳ ಹೇಳ ಬಾಬಾ, ಒಳಗ್ ತಗೊಂಡ್ ಹೋಗುಣ ಇವ್ ಒಟ್ಟು. ತಗೊಂಡೋಗಿ ನನ್ನ ನಾ ಇಟ್ಕೊಟ್ ನಿನ್ನ ಇಟ್ಕೊ. ಏನ್ರ ಹಬ್ಬ ಹುಣ್ಣಿ ಇದ್ದಾಗ ಆ, ನನ್ನ ನೀ ಹಾಕೋ, ನಿನ್ನ ನಾ ಹಾಕೋತೀನಿ, ಆಯ್ತಿಲ್ಲ? ಹ್ಮ್ ಅಷ್ಟ ಮಾಡೋಣ ನಡಿ. ಏನ್ ಮಾಡತ್ತೀರಿ ಒಳಗದಿರನ ಆರ್ತಿ? ಅಯ್ಯ, ಯಾರ ದನಿ ಕೇಳ್ತು, ಯಾರ ಬಂದ್ರ ಅನ್ಸುತ್ತಕ್ಕ.
ಆರ್ತಿ.
ಯವ್ವ, ನನ್ ಗಂಡನ್ ದನಿ ಕೇಳತೈತ್, ನಮ್ಮ ಅತ್ತಿ ನನ್ ಗಂಡ ಬಂದ್ರ ಅನ್ಸುತ್ತೆ. ನೋಡ್ಬೆ ಇವ್ರು ಹೆಂಗದಾರ. ಆ ಎಲ್ಲಾ ಬರೀ ತಮ್ಗ ತಗೊಂಡಾರ, ಒಂದ್ ಒಂದ್ ಏನು ತಂದಿಲ್ಲ ನನಗ. ಮತ್ ನನ್ ಹೊಟ್ಟೆ ಉರಿದಿಲ್ಲನ? ಈಗ ಹೋಲ್ ಬಿಡು ಸುಮ್ಮಿರು. ಬರ್ರಿ ಒಳಗ್ ಬರ್ರಿ, ಬರ್ರಿ ಬರ್ರಿ ಒಳಗ್ ಕುಂದ್ರಿ ಬರ್ರಿ. ಆರಾಮದಿರನ? ಆರಾಮದಿರಿ? ಹಾ ಆರಾಮದೇ ನೋಡ್ರಿ, ನೀವ್ ಆರಾಮದಿರಲ್ಲ? ಯಾಕ ಸಿಟ್ ಮಾಡ್ಕೊಂಡ್ ಕೂತ ಆರ್ತಿ? ಯಾಕ ನಾವ್ ಬಂದಿದ್ ಹಿಡಿಸ್ಲಿಲ್ಲ ಏನ? ಹಂಗೇನಿಲ್ಲ ಹೇಳ್ರಿ, ಆ, ನಾ ಏನ್ ಹಂಗೇನ್ ಸಿಟ್ ಮಾಡ್ಕೊಂಡೆ, ನೀವ್ ಬಂದ್ರ ನನ್ಗೆ ಯಾಕೆ ಸಿಟ್ ಬರ್ತೈತಿ? ಬರ್ರಿ ಒಳಗ್ ಕುಂದ್ರಿ ಬರ್ರಿ ಬರ್ರಿ. ಆರಾಮದಿರಲ್ಲ?
ಆರಾಮದೇ ನೋಡ್ರಿ, ನೀವೆಲ್ಲಾರು ಆರಾಮದಿರಲ್ಲ?
ಆರಾಮದೇ ನೋಡ್ರಿ, ಬರ್ರಿ ಕುಂದ್ರಿ ಬರ್ರಿ, ಚಾ ಮಾಡ್ಕೊಂಡ್ ಬರ್ತೀನಿ ಬರ್ರಿ. ಎಲ್ಲಿ ಚಾ ತಂದೇವ ಇಂಥ ಬಿಸಿಲಾಗ? ಏನ್ ಬೇಡ, ಆ, ಬಿಸಿಲಿನ ಐದಾದ್ರೂ ಇನ್ನ ಬಿಸಿಲು ಇರೋದಿಲ್ಲ ನೋಡಿ. ಹೌದ್ರಿ, ಅವ ಬಿಸಿಲ ಐದಾದ್ರೂ ಇನ್ನ ಬಿಸಿಲು ಇಳಿದಿರುದಿಲ್ರಿ, ಮಧ್ಯಾಹ್ನ ಆದಂಗ ಆಗಿರ್ತೈತಿ. ಎಲ್ಲಿ ಹುಡುಗ ಕಾಣಲಾಗೈತಿ ನೋಡಿವ. ಮತ್ತೆ ಮೊಮ್ಮಗಳನ್ ಕೇಳ್ಬಿಟ್ಟು ಹುಡುಗ ಕಾಣಲಾಗೈತಲ್ಲ, ನಿನ್ ಮೊಮ್ಮಗನ್ ಕೇಳಾತ ಹೆಂಗ ಎಷ್ಟ್ ಇದು ಇರ್ಬೇಕು ನೋಡು. ಅದಾನ್ರಿ ಒಳಗ ಅಲ್ಲೇ ಏನೋ ಮಾಡತ್ತಿತ್ತ, ಆಟ ಆಡತ್ತಿತ್ತ, ಏನೋ ಗಾಡಿ ತಂದ್ ಕೊಟ್ಟಿದ್ದೆ ಅವನಿಗೆ, ಆಡಕ್ ಆಡ್ಕೋತ ಕೂತಿದ್ದ. ಹೌದನ? ಇರ್ಲಿ, ಆಡ್ಲಿ ಆಡ್ಲಿ, ಬರ್ರಿ ಕೂಡ್ ಬರ್ರಿ, ಎಷ್ಟೊತ್ ನಾನು ನಿಂದಿರ್ತೀರಿ? ಎಲ್ಲಿ ಏನ ಶೇಖರು ಸಂತು ಬಂದಿಲ್ಲಲ್ವಾ ಯಾರು? ಕೆಲಸ ಮುಗ್ಸಂದು ಬರ್ತಾರ್ರಿ ಅವರು, ಬರೋ ಟೈಮ್ ಆಯ್ತ್ರಿ. ಹ್ಮ್ ಹ್ಮ್ ಹೌದನ?
ಏನ ಹೊಸ ಬಿಸ್ನೆಸ್ ಮಾಡ್ತೀನಿ, ಏನ ಗಾಡಿ ತಗೋತೀನಿ ಅಂತ ಅನ್ನತಿದ್ನ ಸಂತು. ಚಲೋ ಆಯ್ತವ, ಒಂದ್ರ ಮೇಲೆ ನಮ್ಗೆ ಕುಂದ್ರಕ್ಕಾಗಲ್ಲ, ಚಲೋ ಆಯ್ತು.
ಹ್ಞೂ ರೀ, ಅನ್ನಕತ್ತಾರ ಏನೋ ಲೋನ್ ಸ್ಯಾಂಕ್ಷನ್ ಆಗಿತ್ತತ್ರಿ ಅನ್ನರಿ, ಅದಕ್ಕ ಇನ್ ನೋಡ್ಬೇಕ್ರಿ ಮುಂದೆ ಏನೇನ್ ಆಕೈತಿ. ಆಗ್ಲಿ ತಗೋ, ಎಲ್ಲ ಚಲೋ ಆಗ್ಲಿ, ಚಂದ ಮಾಡ್ಕೊಂಡ್ ಹೋದ್ರ ಸಾಕು, ಇನ್ನೇನ್ ಬೇಕು? ನೀವು ಕುಂದಿರ್ರಿ, ನಾ ಹೋಗಿ ಪಾನ್ಕರ ಮಾಡ್ಕೊಂಡ್ ಬರ್ತೀನಿ. ಪಾನ್ಕ ಹಾಕಕ್ಕ ನಾಷ್ಟ ಮಾಡು, ಈಗ ಮೊದಲು ಪಾನ್ಕ ಕೊಡೋಣ, ಆಮೇಲೆ ನಾಷ್ಟ ಮಾಡು. ನೀ ಪಾನ್ಕ ಮಾಡು, ನಾ ಬಡ ಬಡ ನಾಷ್ಟ ಇದ್ ಮಾಡ್ಬಿಡ್ತೀನಿ. ಹ್ಮ್ ಹ್ಮ್ ಹಂಗಾದ್ರಪ್ಪ ತಡಿ ಶಿಲ್ಪ, ತಡಿ ಕೊಡುಲ ಅವ ಅರ್ಬಿ ಕೊಡು ಶಿಲ್ಪ. ಇಲ್ಲ ತಗೋರ್ವ, ಇದು ನಿನ್ ಮಗ್ನಿಗ್ ತಂದಿದ್ದೆ, ಬರೋ ಮುಂದೆ ಹುಡುಗೈತಿ, ಇನ್ ಹಂಗೆ ಏನ್ ಬರೋದ ತಂದು ಅಂಗಿ ತೊಗೊಂಬಂದಿದ್ದೆ ನೋಡು, ಕೊಡು ಅವನಿಗೆ. ಇದು ಬರ್ತೈತೆ ಅನಸ್ತೈತಿ, ಒಂದ್ ವರ್ಷದ್ದು ದೀಡ್ ವರ್ಷದ ಕೇಳ್ತಂದ್ರೆ ಎತ್ತರದನಲ್ಲ ನಿನ್ ಮಗ, ಬರ್ತೈತೆ ತಗೋ. ಅದನ್ನೇ ತರ್ಬೇಕಾಗಿತ್ರಿ, ತಂದ್ರ ಹೌದಾತಿದ್ರ. ನಾವು ಇವತ್ತ ಬಜಾರ್ಕ್ ಹೋಗಿದ್ದೇವಿ, ತಂದಿದ್ದೇವಿ. ಅಯ್ಯ, ಇರ್ಲಿವಾ, ಮತ್ತ ನನಗೂ ಮೊಮ್ಮಗನಿಲ್ಲವ, ಅದಕ್ಕ ತಂದಿನಿ ತಗೋ. ಹಾಕೇನ್ರಿ ಹಬ್ಬ ಗಿಬ್ಬ ಎಲ್ಲ ಊರಿಗೆ ಹೊಂಟ್ರೆ ಹಾಕ್. ಚಂದ ಐತ್ ನೋಡ್ರಿ, ಬಾಳ ಚಂದ ಐತಿ ಅಲ್ವಾ? ಏನೇನೋ ಗೋಳೆ ಮಾಡ್ಕೊಂಡ್ ಇಲ್ಲೇ ಮುಂದೆ ಕೂತೀರಿ ನೀವು. ಈಗ ಬಂದ್ರೇನು ಬಜಾರ್ದಿಂದ? ಹ್ಞೂ ರೀ, ನಾವು ಅದ ಬಂದ್ವಿ, ನೀವು ಬಂದ್ರಿ ನೋಡ್ರಿ. ಮತ್ ನಮಗ್ ಯಾರು ತಂದ್ ಕೊಡ್ಬೇಕ್ರಿ? ನಾವೇ ಹೋಗ್ಬೇಕು, ನಾವೇ ತರ್ಬೇಕು. ಹಂಗಾಗಿ ಹೋಗಿದ್ದೇವೆ ನಾವು ಅಕ್ಕ, ನಾನು ಅಕ್ಕ ಹೋಗಿ ನಮ್ಗೆ ಏನೇನ್ ಬೇಕು ತಗೊಂಬಂದೇವ್ರಿ. ಸಾಕ್ ನಿಂದಿರ್ಸ್ತೀರೇನ? ಹಾ ಎಷ್ಟೊತ್ತಾಯ್ತು ಹಂಗ ಮಾತಾಡೇ ಮಾತಾಡತ್ತೀರಿ ಮಾತಾಡೇ ಮಾತಾಡತ್ತೀರಿ. ಹಾ ಆ, ಸ್ವಂತ ಮೊಮ್ಮಗಳಿಗೆ ತಂದು ಕೊಟ್ಟಿಲ್ಲ ಒಂದ್ ಅಂಗಿ, ಅವನಿಗೆ ತಂದು ಕೊಟ್ಟಿರಿ, ವೈನಿ ಮಗ್ನಿಗೆ.
ಹ್ಯಾಂಗ ಏನು ಅಂತ ನನ್ ಕೇಳಲಿಗಿರಿ, ಆ ಕಡೆ ಆ ಕಡೆ ಮಾತಾಡ್ಕೊತ ಕೂತ್ ಬಿಟ್ಟಿರಿ. ಏನಾಯ್ತು? ಆ ಖುಷಿ ತಂದ್ ಕೊಟ್ರೆ ಏನಾಯ್ತು? ಆ ಏನಾಯ್ತು? ಅದು ಮೊಮ್ಮಗನೇ ಅಲ್ಲ, ಹೌದ್ ಮಕ್ಳು ದೇವ್ರ ಇದ್ದಂಗ, ಊರ್ ಮಧ್ಯೆ ಏನ್ ಭೇದ ಭಾವ? ಏನಾಗಿಲ್ರಿ, ತಂದ್ ಕೊಟ್ಟಿದ್ದೇನಾಗಿಲ್ಲ. ನಿಮಗೂ ಮೊಮ್ಮಗಳದ, ಆಕಿಗೂ ತಂದು ಕೊಡ್ಬೇಕು ಅನ್ನೋದಿಲ್ಲನ? ಆ ನೀವು ಭೇದ ಭಾವ ಮಾಡಾಕತ್ತೀರಿ. ತಂದ್ರ ಆಕಿಗೂ ತರಬೇಕಾಗಿತ್ತು. ಹಾ ಈಗ ಇಟ್ಟೆ ಇಲ್ಲಿ ಮಕ್ ಸಣ್ಣ ಮಕ್ಳ ಮಧ್ಯೆನೆ ಭೇದ ಭಾವ ಮಾಡ್ತಿರಲ್ಲ, ಅವ್ರ ಮನ್ಸಿನ ಮೇಲೆ ಪರಿಣಾಮ ಬೀಳುದಿಲ್ಲನ? ಕರೇನೆ ನೋಡ್ರಿ, ನೀವ್ ಹಿಂಗ್ ಮಾಡೋದು ನಮ್ಗೇನ್ ಸರಿನೇ ಅನ್ಸಲ್ತು.
ಹೌದನ್ರಿ? ನಾವ್ ಮಾಡು ಸರಿ ಅನ್ಸ್ಲಿಲ್ಲ ನಿಮಗ, ನೀವ್ ಮಾಡಿ ಸರಿ ಏನ್ರಿ? ಹಾ ಮೊನ್ನೆ ಏನೋ ಬಜಾರ್ಕ್ ಹೋಗಿದ್ರತ್ತ, ಆ ಹುಡುಗ ಅಂಗಿನ ತಂದಿಲ್ಲತ್ತ, ಆಕು ಹೆಂಗ್ ಬೇಕಾದಂಗ ಬೈದ್ರತ್ತ. ಏ ನಿನ್ಗೆ ಯಾಕೆ ತರುಣ್, ನಿಮ್ಮ ಅಜ್ಜ ಅದಾನಲ್ಲ ಅಲ್ಲಿ ಕೊಡ್ಸ್ಯಾನಲ್ಲ, ನಿನ್ಗೆ ಯಾಕೆ ತರುಣ್ ಹಂಗ ಹಿಂಗ ಅಂದ್ರತ್ತ. ಹಾ ನೀವ್ ಮಾಡಿ ಸರಿ ಏನ?
ನಾವ್ ಮಾಡೋದ್ಕ ನೀವ್ ಮಾಡೋದ್ಕ ಎಲ್ಲಾ ವ್ಯತ್ಯಾಸ ಇರ್ತಾವ, ನಿಮ್ಗೇನ್ ಗೊತ್ತೈತಿ?
ನಾವ್ ಮಾಡೋದ್ಕ ನೀವ್ ಮಾಡೋದ್ಕ ವ್ಯತ್ಯಾಸ ಏನಿರುದಿಲ್ಲ. ಮಕ್ಳಂದ್ರ ಮಕ್ಳೇ, ಏನ್ ಮಾಡಿದ್ರು ಒಂದೇ ತರ ನೋಡ್ಬೇಕಾಕೈತಿ. ನೀವ್ ಹಿಂಗ್ ಮಾಡೋದಕ್ಕೆ ಮತ್ತ ಕೊನೆಯವರೆಗೂ ಮನ್ಸಿನ ಮೇಲೆ ಪರಿಣಾಮಗಳು ಬಿದ್ಬಿಡ್ತಾವು. ನಮ್ಮ ಮನ್ಯಾಗ ಹಿಂಗ ಹಿಂಗ ಅಂತ ಕೂತ್ ಬಿಡ್ತಾವ ಮನ್ಸಿನಾಗ. ಮೊದಲ ದೊಡ್ಡವರಾಗಿ ನೀವು ಕಲೀರಿ ಹೆಂಗಿರ್ಬೇಕು. ನಮಗ್ ಹೇಳ್ಕೊಡಕತ್ತಾರ, ನಮಗ ಹೆಂಗಿರ್ಬೇಕು ಅನ್ನೋದು ಗೊತ್ತೈತಿ. ನೀವು ನಿಮ್ ನಿಮಗೂ ಅದು ಅರಿವು ಆಗ್ಲಿತ್ತಂದ್ರೆ ನಾವ್ ಮಾಡಿದ್ದು. ನಾವ್ ನಿಮ್ ಗತೆ ಮಾಡಿಲ್ಲ, ಹುಡುಗ ಅಷ್ಟಂದು ಹುಡುಗಿ ಬಿಟ್ಟಿಲ್ಲ. ಮೊಮ್ಮಗಳಿಗೂ ತಂದೈತಿ, ಅವನಿಗೂ ತಂದೈತಿ. ವ್ಯತ್ಯಾಸ ಮಾಡತ್ತಿಲ್ಲ, ನಿಮಗ್ ಅರ್ಥ ಆಗ್ಲತ್ತೆ ನಾವ್ ಹಿಂಗ್ ಮಾಡಿದ್ದು. ಗೊತ್ತಾಯ್ತಾನ? ಇನ್ ಮುಂದೆ ಹಂಗ್ ಮಾಡಕ್ ಹೋಗ್ಬೇಡ್ರಿ ಮಕ್ಳ ಮುಂದೆ, ಒಬ್ರಿಗೊಂದ್ ಒಬ್ರಿಗೊಂದು.
ನಿಮಗೀಗ ನಮಗೆಲ್ಲ ಇವ್ ಸಣ್ಣ ವಿಷಯ ಅನಿಸ್ಬೋದು, ಅದ್ರ ಮಕ್ಳ ಮೇಲೆ ಬಾ ಪರಿಣಾಮ ಬೀಳ್ತೈತಿ ಇವೆಲ್ಲ. ಗೊತ್ತಾಯ್ತ್ರಿ, ಹಂಗ್ ಮಾಡ್ಬಾರ್ದಾಗಿತ್ತು. ನಾವ್ ಹಂಗ್ ಮಾಡ್ದಾಗ ಏನ್ ಅನಿಸ್ಲಿಲ್ಲ, ಈಗ ನಾನ್ ಕಣ್ಣಾರೆ ನಮಗಾದಾಗ ಅದ್ರ ನೋವು ಏನ್ ಅನ್ನೋದ್ ಗೊತ್ತಾಯ್ತು ಗೊತ್ತಾಯ್ತು.
ಗೊತ್ತಾದ್ರೆ ಸಾಕು, ಇನ್ ಮುಂದೆ ಹಂಗ್ ಮಾಡೋದ್ ಬಿಡ್ರಿ.
ಎಲ್ಲ ನಿಮ್ಗೆ ಯಾರು ಹೇಳಿದ್ರು?
ಇದೆಲ್ಲ ತನುಜ ಶಿಲ್ಪ ಅವ್ರು ಹೇಳಿದ್ರ ನನಗ. ಅದಕ್ಕೆ ಇದು ಹಿಂಗಾದ್ರ ಬಗ್ಗೆ ಇರಲ್ಲ, ನಿಮಗೂ ಅದೇ ರೀತಿ ಅನುಭವ ಆದ್ರೆ ಅದು ಮನ್ಸಿಗೆ ಎಷ್ಟು ನೋವು ಆಕೈತೆ ಅನ್ನೋದು ಗೊತ್ತಾಗ್ಲತ್ತಂದೆ ನಾವು ಬಂದಿದ್ದು.
ಬಾಳ ಉಪಕಾರ ಐತ್ರಿ. ಯಾರಿಗೇ ಆಗ್ಲಿ ಅನುಭವ ಆದಾಗ ಅದ್ರದ್ದು ಮನುಷ್ಯಾಗ ಅನುಭವ ಆಕೈತಿ ಅಂತಾರಲ್ಲ, ಅದ್ ಅನುಭವಿಸ್ದಾಗ್ಲೇ ಅದ್ರ ನಿಜ ರೂಪ ಗೊತ್ತಾಗೋದು, ಅದ್ರದ್ದು ಏನ್ ಅನ್ನೋದು ಗೊತ್ತಾಗೋದು. ಸುಮ್ಮನೆ ಮಾಡ್ ತಾವ್ ಮಾಡ್ದಾಗ ಅದ್ರದ್ದು ಏನೂ ಅರ್ಥ ಆಗೋದಿಲ್ಲ. ನಾವು ಅವ್ರಿಗೆ ಮತ್ತೊಬ್ರಿಂದ ಅವ್ರಿಗೆ ನೋವು ಆದಾಗೆ ಅದ್ರದ್ದು ಏನ್ ನೋವು ಅನ್ನೋದು ಅದ್ರ ಗೊತ್ತಾಗೋದು. ಕೂಡ್ರಿ ಬಾ ತನುಜ, ನಾಷ್ಟಾ ಇಷ್ಟ ರೆಡಿ ಮಾಡೋಣ ಬಾ ನಾವು.